ಮೊನ್ನೆ ದೆಹಲಿಯಲ್ಲಿ ಸಂಸತ್ ಭವನದಲ್ಲಿ ಏನು ಸಂವಿಧಾನದ ಬಗ್ಗೆ ಚರ್ಚೆ ನಡೀತಾ ಇತ್ತು, ಆ ಚರ್ಚೆ ನಡೆಯುವಂತ ಸಂದರ್ಭದಲ್ಲಿ ದೇಶದ ಅತ್ಯಂತ ಜವಾಬ್ದಾರಿಯುತವಾದಂತಹ ಸ್ಥಾನ ಗೃಹ ಸಚಿವರಾಗಿ ಅಮಿತ್ ಶಾ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನು ಮಾತಾಡ್ತಾರ. ಏನ್ ಹೇಳ್ತಾರಪ್ಪ ಅಂತಂದ್ರ, ಇವತ್ತಿನ ದಿವಸ ಎಲ್ಲರಿಗೂ ಅಂಬೇಡ್ಕರ್ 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 ಅನ್ನುವಂಥದ್ದು ಫ್ಯಾಷನ್ ಆಗ್ಬಿಟ್ಟೈತಿ. ಅದರ ಬದಲಾಗಿ ದೇವ್ರ ಜಪ ಮಾಡಿದ್ರ ಸ್ವರ್ಗವನ್ನು ಕಾಣ್ತಿದ್ರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೀನಿ, ಭಾರತ ದೇಶ ಸ್ವತಂತ್ರ ಪಡ್ಕೊಂಡ ನಂತರ ಬಹಳಷ್ಟು ಜನ, ಸಾಕಷ್ಟು ತುಳಿತಕ್ಕೊಳಗಾಗಿರ್ತಕ್ಕಂಥ ಜನ ಈ ದೇಶದಲ್ಲಿದ್ರು. ಅವ್ರಿಗೆ ಶಿಕ್ಷಣ ಪಡಿಲಿಕ್ಕೆ ಅವಕಾಶ ಇರಲಿಲ್ಲ, ದೇವಸ್ಥಾನಗಳಿಗೆ ಒಳಗೆ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ, ಸಾಮಾನ್ಯ ಜನರ ಜೊತೆ ಒಂದಾಗಿ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಇರಲಿಲ್ಲ, ಸಮಾನತೆ ಅನ್ನುವಂಥದ್ದನ್ನು ಕಾಣ್ತಿರ್ಲಿಲ್ಲ. ಅಂತ ವ್ಯಕ್ತಿಗಳಿಗೆ ಇವತ್ತು ದೇಶದಲ್ಲಿ ಸಮಾನತೆಯನ್ನು ತಂದುಕೊಟ್ಟು, ಶಿಕ್ಷಣಕ್ಕಾಗಿ ಅವಕಾಶವನ್ನು ಮಾಡಿಕೊಟ್ಟು, ಎಲ್ಲಾ ಸಮುದಾಯದ ಜೊತೆ ತುಳಿತಕ್ಕೊಳಗಾಗಿರ್ತಕ್ಕಂಥ ಜನರು ಕೂಡ ದೇವಸ್ಥಾನ ಪ್ರವೇಶ ಮಾಡಬೇಕು, ಎಲ್ಲರ ಎಲ್ಲ ಮೇಲ್ವರ್ಗದ ಜನ ಏನು ಬದುಕನ್ನು ಕಟ್ಕೊಂಡಾರ ಅದೇ ರೀತಿ ಹಿಂದುಳಿದ ವರ್ಗದ ಜನ, ಅಲ್ಪಸಂಖ್ಯಾತರು, ದೀನದಲಿತರು, ತುಳಿತಕ್ಕೊಳಗಾಗಿರ್ತಕ್ಕಂಥ ಜನರು ಕೂಡ ಜೀವನ ಕಟ್ಕೊಳ್ಬೇಕು ಅಂತ ಹೇಳಿ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಯಾರಾದ್ರೂ ಆಗಿದ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿಕ್ ಬಯಸ್ತೇನೆ. ಅಮಿತ್ ಶಾ ಅವರೇ, ನಿಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಾಗಿರ್ಲಿಕ್ಕಿಲ್ಲ, ನಿಮಗ್ ಮತ್ತೆ ಯಾರೋ ನೀವು ದೇವರಂತ ಹೇಳಿ ನೀವು ಪೂಜಿಸ್ತಿರ್ಬೋದು. ಆದ್ರೆ ಈ ದೇಶದಲ್ಲಿ ಏನು ಇಷ್ಟೊಂದು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಜನ ಇವತ್ತೇನಾದ್ರೂ ಸಮಾನತೆಯನ್ನು ಅನುಭವಿಸ್ತಾ ಇದ್ದಾರ, ಇವತ್ತೇನು ಶಿಕ್ಷಣವನ್ನು ಪಡೀತಾ ಇದ್ದಾರ, ಆ ಎಲ್ಲ ಜನರಿಗೆ ದೇವರು ಯಾರಾದ್ರೂ ಆಗಿದ್ರು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಅನ್ನುವಂಥ ಮಾತನ್ನು ಹೇಳ್ಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಭಾರತ ದೇಶ ಹೆಮ್ಮೆ ಪಡುವಂತ ವ್ಯಕ್ತಿ ಅಲ್ಲ, ಇಡೀ ವಿಶ್ವವೇ ಅವರನ್ನು ಕೊಂಡಾಡುವಂತ ವ್ಯಕ್ತಿ. ಅವರು ಪಡೆದಿರ್ತಕ್ಕಂಥ ಪದವಿ ವಿದ್ಯಾ ವಿದ್ಯೆಯನ್ನು ನೋಡಿದ್ರ ಬಹು ಬಹುಶಃ ವಿಶ್ವದಲ್ಲಿ ಯಾರೂ ಕೂಡ ಅಷ್ಟೊಂದು ವಿದ್ಯಾವಂತರಾಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂತ ವ್ಯಕ್ತಿ ಬಗ್ಗೆ ನೀವು ಇಷ್ಟು ಹಗುರವಾಗಿ ಮಾತನಾಡ್ತೀರಿ ಅಂತಂದ್ರ ನಮಗನಿಸ್ತದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಿಮಗಿರುವಂತ ಗೌರವ ಎಷ್ಟು ಅನ್ನುವಂಥದ್ದು ನಾವು ಕಾಣ್ತೀವಿ. ನೀವು ನಿಜವಾಗ್ಲೂ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವವನ್ನು ಇಟ್ಕೊಂಡಿದ್ರ ಈ ರೀತಿ ಮಾತನಾಡ್ಲಿ ಮಾತನಾಡ್ತಿರ್ಲಿಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಏನೋ ಬೈ ಚಾನ್ಸ್ ಬಾಯಿ ತಪ್ಪಿ ನೀವು ಮಾತಾಡಿರಿ ಅಂತ ಅನ್ಕೊಂಡಿದ್ರು ಕೂಡ ನೀವು ಸರಿಪಡಿಸಬಹುದಾಗಿತ್ತು. ಮಾಧ್ಯಮದವ್ರ ಮುಂದೆ ಬಂದು ನನ್ನ ಮಾತಿನ ಭರದಲ್ಲಿ ನಾನು ಮಾತನಾಡಿದ್ದೀನಿ ಅಂತ ಹೇಳಿ ನೀವು ದೇಶದ ಜನರಿಗೆ ಕ್ಷಮೆ ಕೇಳಿದ್ರ ಬಹುಶಃ ಕ್ಷೇ ದೇಶದ ಜನ ನಿಮ್ಮನ್ನ ಕ್ಷಮಾಪಣೆ ಮಾಡ್ತಿದ್ರು. ಆದ್ರೆ ನೀವು ಆ ಕೆಲಸ ಮಾಡ್ಲಿಲ್ಲ. ಅದ್ರ ಬದಲಾಗಿ ನೀವು ಹೇಳಿರುವಂತ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ಳೋದು ನೋಡಿದ್ರ ಎಲ್ಲೋ ಒಂದ್ ಕಡೆ ನೀವು ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಕ್ಷದವರು ಸಂವಿಧಾನ ವಿರೋಧಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ಬೇಕಾಗ್ತದೆ. ಅದೇ ರೀತಿ ದೇಶದ ಒಬ್ಬ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಹೇಳ್ಬೋದಾಗಿತ್ತು, ಅಮಿತ್ ಶಾ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ನಮ್ಮ ಪಕ್ಷಕ್ಕೆ ಸಂಬಂಧ ಅಲ್ಲ, ಅದು ಅವರ ವೈಯಕ್ತಿಕ ಹೇಳಿಕೆ, ಆ ರೀತಿ ನಡ್ಕೊಳ್ಬಾರ್ದಾಗಿತ್ತು ಅಂತೇಳಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ನೀವೇನಾದ್ರೂ ಮಾತಾಡಿದ್ರ ಇವತ್ತು ದೇಶದ ಜನ ನಿಮ್ಮನ್ನು ಕೊಂಡಾಡ್ತಿತ್ತು. ಆದ್ರೆ ಅದ್ರ ಬದಲಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಅಮಿತ್ ಶಾ ಅವರನ್ನ ಸಮರ್ಥನೆ ಮಾಡ್ ಮಾಡ್ಕೊಳ್ಳೋದು ನೋಡಿದ್ರ ನೀವು ಡೋಂಗಿ ಸಂವಿಧಾನ ಪರವಾಗಿರುವಂತ ಜನ ಅಂತ ಹೇಳಿಕ್ ಬಯಸ್ತೀನಿ. ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ದೇಶದಲ್ಲಿ ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನ ಇರದೇ ಹೋಗಿದ್ರ ನಮ್ಮ ದೇಶದ ಪರಿಸ್ಥಿತಿ ಏನಾಗಿರ್ತಿತ್ತು? ಇವತ್ತು ಎಷ್ಟೋ ಜನ ತುಳಿತಕ್ಕೊಳಗಾಗಿರ್ತಕ್ಕಂಥ ಜನರ ಜೀವನ ಹೆಂಗಿರ್ತಿತ್ತು? ಇವತ್ತು ನೀವು ನಾನು ಹೇಳ್ತೀನಿ, ನಾವು ಮುಂದಿನ ಜನ್ಮದಲ್ಲಿ ನಾವು ಸ್ವರ್ಗ ಕಾಣ್ತೀವಿ ಎಲ್ಲೋ ಗೊತ್ತಿಲ್ಲ, ಆದ್ರೆ ಇವತ್ತು ಭೂಮಿಯಲ್ಲಿ ಇದ್ದು ಭಾರತ ದೇಶದಲ್ಲಿ ಇದ್ದು ನೆಮ್ಮದಿ ಅಂತ ಜೀವನ ಸಾಗಿಸಿ ಸ್ವರ್ಗವನ್ನು ಕಾಣಿಸುವಂತ ಒಂದು ಅವಕಾಶ ಯಾರಾದ್ರೂ ಮಾಡಿಕೊಟ್ಟಿದ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಅಂತ ಮಹಾನ್ ವ್ಯಕ್ತಿ ಬಗ್ಗೆ ನೀವು ಈ ರೀತಿ ಹಗುರವಾಗಿ ಮಾತಾಡ್ತೀರಿ, ಇದನ್ನು ನಾವು ಖಂಡಿಸ್ಬೇಕಾಗ್ತದೆ. ಇವತ್ತು ನಾವು ಅರ್ಥ ಮಾಡ್ಕೊ, ದೇಶದ ಜನ ಅರ್ಥ ಮಾಡ್ಕೊಂಡೈತಿ. ಭಾರತೀಯ ಜನತಾ ಪಕ್ಷದವ್ರಿಗೆ ಏನಾದ್ರು ಚಾರ್ ಸೋ ಪಾರ್ ಮಾಡಿದ್ರ ಇವರು ಸಂವಿಧಾನವನ್ನು ಬದಲಾಯಿಸುವಂತ ಕಾರ್ಯಕ್ಕೆ ಮುಂದಾಗ್ತಿದ್ರು. ದೇಶದ ಜನ ಅದನ್ನ ಅರ್ಥ ಮಾಡ್ಕೊಂಡ ಇವತ್ತು ನಿಮ್ಮನ್ನ ಏಳ್ನೂರ ಚಿಲ್ಲರ್ ಸೀಟಿಗೆ ತಂದು ಇಳಿಸ್ಬಿಟ್ಟೆ. ಇದೇ ಪ್ರವೃತ್ತಿಯನ್ನು ನೀವು ಮುಂದುವರಿಸಿದ್ರ ನಿಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸಿ ಮತ್ತೆ ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯವನ್ನ ನೋಡ್ಕೊಳ್ತಕ್ಕಂಥ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದೇ ತರ್ತೈತಿ ಅಂತಕ್ಕಂಥ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಭಾರತೀಯ ಜನತಾ ಪಕ್ಷದವರು ಮಾತನಾಡಿದ್ರ ಒಂದು ಶಿಸ್ತಿನ ಪಕ್ಷ, ಹಿಂದುತ್ವದ ಪಕ್ಷ ಅಂತ ಹೇಳ್ತಾರೆ ಇವರು. ದಯವಿಟ್ಟು ನಾನು ಭಾರತೀಯ ಜನತಾ ಪಕ್ಷದವರಿಗೆ ಒತ್ತಾಯ ಮಾಡ್ತೀನಿ, ಹಿಂದುತ್ವದ ಬಗ್ಗೆ ಮಾತಾಡ್ಲಿಕ್ಕೆ ನೀವು ಲಾಯಕರಲ್ಲ. ಇವತ್ತು ನೀವೇನಾದ್ರೂ ನಿಜವಾದ ಹಿಂದೂಗಳಾಗಿದ್ರ ಮಹಿಳೆಯರನ್ನ ಆ ರೀತಿ ನಡ್ಕೊಳ್ತಕ್ಕಂಥ ಕೆಲಸ ನೀವು ಮಾಡ್ತಿರ್ಲಿಲ್ಲ. ಭಾರತ ದೇಶದಲ್ಲಿರುವಂತ ಹಿಂದೂಗಳು ನಾವು ಭಾರತೀಯರು, ಭಾರತವನ್ನ ಯಾವ ಹೋಲಿಸ್ತೀವ್ರಿ? ಒಂದು ತಾಯಿಗೆ ಹೋಲಿಸ್ತೀವಿ, ಭಾರತ ಮಾತೆ ಅಂತ ಕರಿತೀವಿ ನಾವು. ಅಂದ್ರೆ ಒಂದು ಹೆಣ್ಣು ಮಗಳಿಗೆ ನಾವು ಎಷ್ಟು ಒಂದು ಗೌರವ ಸ್ಥಾನವನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ನೀವು ಭಾರತೀಯ ಜನತಾ ಪಕ್ಷದವರು ಕೇವಲ ಭಾಷಣಕ್ಕಷ್ಟೇ ಬಳಸ್ಕೊಂಡು ಹಿಂದುತ್ವವಾದಿಯನ್ನ ಏನ್ ಹೇಳ್ತಾ ಇದ್ದೀರಿ, ಇದು ಸುಳ್ಳು ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗುತ್ತೆ. ನಿಜವಾಗ್ಲೂ ನಿಮ್ಮ ಮಹಿಳೆಯರ ಬಗ್ಗೆ ಗೌರವ ಆಗಿದ್ರ ಮೊನ್ನೆ ನಡೆದಂತ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಏಕೈಕ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧವಾಗಿ ಇಷ್ಟೊಂದು ಅವಾಚ್ಯ ಶಬ್ದಗಳನ್ನು ಬಳಸ್ತಕ್ಕಂಥ ಕಾರ್ಯ ನೀವು ಮಾಡ್ತಿರ್ಲಿಲ್ಲ. ಅದಕ್ಕೆ ನಾನು ಸಿ ಟಿ ರವಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಸಿ ಟಿ ರವಿ ಅವರೇ, ನಿಮ್ಗೂ ಕೂಡ ತಾಯಿ ಇದಾರ, ನಿಮ್ಗೂ ಕೂಡ ಒಬ್ರು ಹೆಂಡತಿ ಇದಾರ, ನಿಮ್ಗೂ ಕೂಡ ಹೆಣ್ಮಕ್ಳಿದಾರ. ಅವರನ್ನ ನೀವು ಹೆಂಗ್ ಗೌರವಿಸ್ತೀರಿ ಹಂಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ನೀವು ಗೌರವಿಸಬೇಕಾಗಿತ್ತು. ಅದು ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಭಾರತೀಯ ಜನತಾ ಪಕ್ಷದವರು ಅದನ್ನ ಮಾಡ್ಲಿಲ್ಲ. ಭಾರತೀಯ ಜನತಾ ಪಕ್ಷದವರು ಬರೇ ಭಾಷಣಕ್ಕಷ್ಟೇ ಶಿಸ್ತುಗಾರ ಹೊರತಾಗಿ ಅವರ ನಡೆ ನುಡಿಗಳಲ್ಲಿ ಎಲ್ಲೂ ಕೂಡ ಶಿಸ್ತನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೀನಿ, ಭಾರತ ದೇಶದಲ್ಲಿರುವಂತ ಎಲ್ಲಾ ಜನರು, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಜನರಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಿಮಗೇನಾದ್ರೂ ಅಂಬೇಡ್ಕರ್ ಅವ್ರ ಬಗ್ಗೆ ಅಪಾರವಾದಂತ ಗೌರವ ಇದ್ರ ಇಮಿಡಿಯೇಟ್ ಆಗಿ ತಕ್ಷಣ ಭಾರತೀಯ ಜನತಾ ಪಕ್ಷವನ್ನ ಹೊರಗೆ ಬಂದು ಕಾಂಗ್ರೆಸ್ ಪಕ್ಷವನ್ನ ಸ್ವಾಗತಿಸಿ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ಕೆಲಸ ಮಾಡಿದ್ದೆ ಆದ್ರೆ ನೀವು ನಿಜವಾದ ಅಂಬೇಡ್ಕರ್ ಅಭಿಮಾನಿಗಳು ಅಂತಕ್ಕಂಥ ಮಾತನ್ನ ಹೇಳಬೇಕಾಗ್ತದೆ. ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ರ ಈ ದೇಶಕ್ಕೆ ಅವಮಾನ ಅವಮಾನ ಮಾಡಿದಂಗೆ, ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ರ ಈ ದೇಶಕ್ಕೆ ಅವಮಾನ ಮಾಡಿದಂಗೆ. ಇವತ್ತು ಭಾರತ ದೇಶದಲ್ಲಿ ದಲಿತ ವರ್ಗದ ಜನರಿಗೆ ಸಮಾನವಾದಂತ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ಸಾಕಷ್ಟು ಕಾಯ್ದೆಗಳನ್ನು ಜಾರಿಗೆ ತಂದರು. ಅದೇ ಒಂದು ಹಾದಿಯಲ್ಲಿ ಕಾಂಗ್ರೆಸ್ ಪಕ್ಷ, ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಹಿಂದೆ ಏನು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರಲ್ಲಿ ಏನು ನಾವು ಸರ್ಕಾರವನ್ನು ಕೊಟ್ಟಿವಿ, ಇಡೀ ದೇಶದಲ್ಲಿ ಒಂದು ವಿಶೇಷವಾದಂತ ಕಾಯ್ದೆಯನ್ನು ಜಾರಿಗೆ ತಂದಿತ್ತು. ಅದೇನಪ್ಪಾ ಅಂತಂದ್ರ ನಮ್ಮ ಕರ್ನಾಟಕ ರಾಜ್ಯದ ಏನ್ ಬಜೆಟ್ ಇರ್ತೈತಿ, ಆ ಬಜೆಟ್ ನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಅವರ ಜನಸಂಖ್ಯೆ ಅನುಸಾರವಾಗಿ ಬಜೆಟ್ ಅನುದಾನವನ್ನ ಆ ಸಮುದಾಯದ ಜನರಿಗೆ ಕೊಟ್ಟು ಆ ಸಮುದಾಯವನ್ನ ಮೇಲೆತ್ತುವಂತ ಕೆಲಸ ಮಾಡಬೇಕು ಅನ್ನುವಂತ ಕಳಕಳಿಯನ್ನ ಯಾವ್ದಾದ್ರು ಸರ್ಕಾರ ತೋರಿಸಿದ್ರ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇವತ್ತು ರಾಜ್ಯದಲ್ಲಿ ಸುಮಾರು ಇಪ್ಪತ್ನಾಲ್ಕು ಪ್ರತಿಶತ ಬಜೆಟ್ ನಲ್ಲಿರುವಂತಹ ಅಲೋಕೇಶನ್ ಅನ್ನ ಮೀಸಲಿಟ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರನ್ನ ಮೇಲೆ ತರುವಂತ ಕೆಲಸ ಯಾವ್ದಾದ್ರು ಪಕ್ಷ ಮಾಡ್ತಿದ್ರ ಅದು ನಮ್ಮ ಪಕ್ಷ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದನ್ನ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಯುತ್ತಾ ಆಧುನಿಕ ಭಗೀರಥರು, ಜಮಖಂಡಿ ಕ್ಷೇತ್ರದ ಧೀಮಂತ ನಾಯಕರು ಜಮಖಂಡಿಯನ್ನ ಸಿಂಗಾಪುರನ್ನಾಗಿ ಪರಿವರ್ತನೆ ಮಾಡಬೇಕನ್ನುವಂತ ಮಹದಾಶೆಯನ್ನು ಇಟ್ಕೊಂಡು ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಎಕರೆ ಭೂಮಿಯನ್ನ ನೀರಾವರಿ ಮಾಡಿ ಜಮಖಂಡಿಗೆ ಅಲ್ಲದೇನೆ ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ದಿವಂಗತ ಸಿದ್ದು ನ್ಯಾಮಗೌಡರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಈ ವೇದಿಕೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಸಾಹೇಬ್ರೆ ಮತ್ತು ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ, ಯಾಕೆ ಹೇಳ್ಕೊತ ಹೋದ್ರೆ ಟೈಮ್ ಆಗುತ್ತಾ. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರ್ಲಿ, ಇವತ್ತ ಯಾವ ಬಿಜೆಪಿ ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡುವಂತ ದುಸ್ಸಾಹಸಕ್ಕಾಗಿ ಆಗ್ತಾ ಇದೆ. ನನ್ನ ಎಲ್ಲ ಭಾರತವಾಸಿಗಳಿಗೆ ನಾನು ನೆನಪಿಸ್ತೀನಿ, ಈ ದೇಶದಲ್ಲಿ ಪ್ರಥಮ ಬಾರಿಗೆ ಏನೊಂದು ಸಂಸತ್ ಅಧಿವೇಶನ ನಡೆದಿತ್ತು. ಸಂಸತ್ ಅಧಿವೇಶನದಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಅವರು ಒಂದು ಮಾತನ್ನ ಹೇಳ್ತಾರ, ಭಾರತ ದೇಶಕ್ಕೆ ಅಮೂಲ್ಯವಾಗಿರುವಂತಹ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಅಂತ ನಾಮಕರಣ ಮಾಡಿದವರು ಕಾಂಗ್ರೆಸ್ ಪಕ್ಷದವರು. ಅದಷ್ಟೇ ಅಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ದೇಶದ ಪ್ರಥಮ ಕಾನೂನು ಮಂತ್ರಿ ಮಾಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಕಾಂಗ್ರೆಸ್ ಪಕ್ಷದವರು. ನಿಮ್ಗೆಲ್ಲ ಗೊತ್ತಿರ್ಲಿ, ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆ ಗಿಮಿಕಿ ಒಂದು ಬಾಬಾ ಸಾಹೇಬರ ಹೆಸರು ಬಗ್ಗೆ ದುರುದ್ದೇಶ ಐತಿ. ನಿಮ್ಗೆಲ್ಲ ಗೊತ್ತಿತ್ತು, ನಾಲ್ಕು ನೂರು ಪಾರಾದ್ರೆ ಖಂಡಿತವಾಗ್ಲೂ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಂತೆ ಇಡೀ ದೇಶಾದ್ಯಂತ ಬಿಜೆಪಿ ಅವರು ಗುಲ್ಲೆಬ್ಸಿದ್ರು. ಈ ದೇಶದ ವ್ಯಾಪ್ತಿಯಲ್ಲಿ ಶೇಕಡ ಇಪ್ಪತ್ತಾರು ಪರ್ಸೆಂಟ್ ಇರ್ತಕ್ಕಂಥ ದಲಿತರು, ಎಂಬತ್ತು ಸೀಟ್ ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ಸೀಟ್ಗಳು, ಇದರಲ್ಲಿ ಇಂಡಿಯಾ ಒಕ್ಕೂಟ ಐವತ್ತು ಮೂರು ಸೀಟ್ಗಳು ನಾವು ಗೆಲ್ತೀವಿ. ಅಲ್ಲಿ ಅವರಿಗೆ ಕೇವಲ ಇಪ್ಪತ್ತೇಳು ಸೀಟ್ ಬರ್ತಾವ. ಆ ಇಪ್ಪತ್ತೇಳು ಸೀಟ್ ಬಂದಿದ್ದ ಕಾರಣ ನಮಗೆ ಹಿನ್ನಡೆ ಆಯ್ತು ಅನ್ನುವಂಥದ್ದನ್ನು ತಲೆಯಾಗಿಟ್ಟುಕೊಂಡು ಈ ಎರಡು ಮೂರು ವರ್ಷದಲ್ಲಿ ಬರೀ ಅಂಬೇಡ್ಕರ್ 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 ಜಪ ಮಾಡಿಕೊಂಡ್ರವ್ರು ಬಿಜೆಪಿ ಸರ್ಕಾರದವರು. ಈ ಯಾವುದೇ ಒಬ್ಬ ವ್ಯಕ್ತಿ ಹೆಸರು ತಗೋಬೇಕಾದ್ರೆ ಅದು ಹೃದಯದಿಂದ ಬರ್ಬೇಕದು. ಬರೀ ಬಾಯಾಗಟ್ಟೆ ಒಳಗೆ ವಿಷಯ ಇಟ್ಕೊಂಡು ಬಾಯಾಗ ಚಲೋ ಅಂದ್ರೆ ಆಗಂಗಿಲ್ಲ. ಹಿಂಗಾಗಿ ಬಿಜೆಪಿ ಅವರು ಯಾವತ್ತೂ ಕೂಡ ಅಂಬೇಡ್ಕರ್ ಅವರ ವಿರುದ್ಧವಾಗ್ಲಿ, ಅಂಬೇಡ್ಕರ್ ಅವರ ಸಮುದಾಯದ ವಿರುದ್ಧವಾಗ್ಲಿ ಯಾವತ್ತೂ ಕೂಡ ವಿಷ ಕಾರ್ತಾರ ಅವರು. ಹಂಗಾಗಿ ಅವ್ರು ಏನು ಬಾಬಾ ಸಾಹೇಬ್ರನ್ನ ನಾವು ಬಹಳಷ್ಟು ಬಾಬಾ ಸಾಹೇಬ್ರ ಮ್ಯಾಗ ಗೌರವ ಅದೀವಿ ಅಂತ ಹೇಳಾಕ ಅವಸರನಾಗಿ ಇವತ್ತೇನಂದ್ರ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನೀವೇನ್ ಎಷ್ಟು ಹೆಸರು ಹೇಳ್ತಿರಲ್ಲ, ಇಟ್ಟು ಹೇಳಿದ್ರೆ ನೀವು ಬಹುಶಃ ಸ್ವರ್ಗಕ್ಕೆ ಹೋಗ್ತೀರಂದ್ರೆ ಏನು ಏನು ಅಮಿತ್ ಶಾ ನಿಮ್ಮ ಒಳಬಾರ್ತ ಅಂಬೇಡ್ಕರ್ ಹೆಸರಿನ ಬದಲಿ ದೇವರ ಹೆಸರು ತಗೊಂಡ್ರೆ ಅಂದ್ರೆ ಅಂಬೇಡ್ಕರ್ ಅವ್ರ ದೇವಣ್ಣ ಅಂತಂದ್ರ, ಅಂಬೇಡ್ಕರ್ ಅವ್ರ ವಿಲನ್ ಅಂತಂದ್ರ, ನೀವ್ ಯಾವುದೋ ಕಾರಣದ ಸ್ವರ್ಗದ ಬಗ್ಗೆ ಮಾತಾಡಿರ್ಬೋದು, ಆದ್ರೆ ಅಮಿತ್ ಶಾ ನೀವು ಗುಜರಾತ್ನಿಂದ ಬಂದು ವ್ಯಾಪಾರಕ್ಕೆ ಬಂದಂತ ಜನ, ಇವತ್ತು ನೀವು ಅಧಿಕಾರವಾಗಿದ್ದು ಇವತ್ತು ಕೇಂದ್ರದ ಮಿನಿಸ್ಟರ್ ಆಗಿರೋದು ನಮ್ಮ ಅಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ.
ಹಂಗಾಗಿ ಇವತ್ತಿನ ದಿನ ಬಿಜೆಪಿಯ ಡಾಂಬಿಕತನ ಏನೋ, ಅಂಬೇಡ್ಕರ್ ಅವ್ರಿಗೆ ಜಾಗ ಕೊಡ್ಲಿಲ್ಲ ಅಂತ ಕಾಂಗ್ರೆಸ್ನವರು. ಇವತ್ತು ನೀವು ಆತ್ಮಾವಲೋಕನ ಮಾಡ್ಕೊಂಡು ಹೋಗ್ರಿ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ ಐವತ್ತಾರಕ್ಕೆ ತೀರ್ಕೊಂಡಾಗ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಜನ ಮುಂಬೈನಲ್ಲಿ ಸೇರಿತ್ತು. ಆ ಐದು ಲಕ್ಷ ಜನರನ್ನ ದೆಹಲಿಗೆ ಹೆಂಗ್ ಕಳಿಸ್ಬೇಕು? ಕಳ್ಸಕ್ ಹಾಕಿದ್ದಿಲ್ಲ. ಒಂದ್ ವೇಳೆ ದೊಡ್ಡ ಪ್ರಮಾಣದ ಗಲಾಟೆ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅವತ್ತಿನ ಸರ್ಕಾರ ನಿರ್ಧಾರ ಏನಂದ್ರೆ, ಅಂಬೇಡ್ಕರ್ ಅವರ ಪಾರ್ಥಿವ ಶರೀರವನ್ನ ಮುಂಬೈಗೆ ಸ್ಥಳಾಂತರ ಮಾಡ್ಬೇಕಂತ ಜನ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಐತಿ. ಬೇಕಾದ್ರೆ ಹೋಗಿ ಇತಿಹಾಸ ಓದ್ರಿ ನೀವು, ಬೇಕಾದ್ರೆ ಹೋಗಿ ಇತಿಹಾಸ ಓದ್ರಿ ನೀವು. ಈ ರೀತಿಯಾಗಿರ್ತಕ್ಕಂಥ ಸುಳ್ಳು ಅಪಪ್ರಚಾರವನ್ನ ಮಾಡ್ತಾ ಇವತ್ತು ನಿಮ್ಮ ಬ್ಯಾರೆ ಬೇಸ್ಕೊಳಕ್ ಹೊಂಟ್ರಿ. ಇದು ದೀಪ ಅರವತ್ತು ಹೆಚ್ಚು ಉರಿದಿದಂತಾರಲ್ಲ, ಇದು ಲಾಸ್ಟ್. ಇನ್ನು ಮುಂದೆ ನೀವು ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೂ ಬರಂಗಿಲ್ಲ, ಏನೂ ಬರಂಗಿಲ್ಲ. ಜನ ನಿಮ್ಮ ಧಿಕ್ಕರಿಸ್ಯಾರ. ಇನ್ನು ಮುಂದೆ ಏನಿದ್ರು ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತೈತೆ ಅನ್ನುವಂತ ಮಾತನ್ನ ಹೇಳ್ತಾ ನನಗೂ ಕೂಡ ಮಾತನಾಡ್ಲಿಕ್ಕೆ.